ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮರಣದ ನಂತರ ಆತ್ಮ ಈ ಒಂಬತ್ತು ರಂಧ್ರಗಳ ಮೂಲಕ ಹೊರ ಹೋಗುತ್ತದೆ. ಯಾವುದರ ಮೂಲಕ, ಏನು ಎತ್ತ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಚಾನಲನ್ನು ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂಥ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋ ಬೇಕೆಂದರೆ ಮಾಡಲೇಬೇಕು ತಾನೇ. ಹಾಗೆಯೇ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಅದು ಕೂಡ ಫ್ರೀ ಆಗಿರುತ್ತೆ, ಅದಕ್ಕೂ ಹೋಗೋದಿಲ್ಲ ದುಡ್ಡು. ಕೆಲವರಿಗೆ ಗೊತ್ತಿರೋದಿಲ್ಲ ಪಾಪ, ದುಡ್ಡು ಗಿಡ್ಡು ಹೋಗುತ್ತೆ ಅಂತ ಆ ಥರ ಮಾಡ್ತಾರೆ, ಒತ್ತಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಏನು ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೇನು ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಬೇಕು, ಡೀಟೇಲ್ ಆಗಿ ಹಾಕಬೇಕು ನಿಮ್ಮ ಸಮಸ್ಯೆ ಏನು ಅಂತ. ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸ್ಬೇಕು. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ ನಾನು ರಾಶಿ ನಕ್ಷತ್ರ ನೋಡಿ ಅದಕ್ಕೆ ಸೂಕ್ತ ಪರಿಹಾರ, ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಸಮ ನನಗೆ ಸಮಯದ ಅಭಾವ ಇರೋದರಿಂದ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೇನೆ, ಪ್ರತಿಯೊಬ್ಬರಿಗೂ ಕೊಡ್ತೇನೆ. ಚೆಕ್ ಮಾಡ್ತಾ ಇರ್ಬೋದು ನೀವು. ಹಾಗೆಯೇ ಕೆಲವರು ಏನು ಮಾಡ್ತಾರೆ, ರಾಶಿ ನಕ್ಷತ್ರ ಮಾತ್ರ ತಿಳಿಸ್ತಾರೆ, ಸಮಸ್ಯೆ ಏನು ಅಂತ ಬರೆಯೋದಿಲ್ಲ, ಅಥವಾ ಅವರ ಡೇಟ್ ಆಫ್ ಬರ್ತನ್ನು ಬರೆಯುತ್ತಾರೆ, ಸಮಸ್ಯೆ ಏನು ಅಂತ ಹೇಳೋದಿಲ್ಲ. ಸಮಸ್ಯೆ ಜೊತೆಗೆ ನೀವು ರಾಶಿ ನಕ್ಷತ್ರವನ್ನು ತಿಳಿಸಿ, ಇಲ್ಲಾಂದರೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಹಾಗೆಯೇ ನಿಮಗೆ ಆಧ್ಯಾತ್ಮಿಕಕ್ಕೆ ಆಗಿರ್ಬೋದು, ಜ್ಯೋತಿಷಕ್ಕೆ ಆಗಿರ್ಬೋದು, ಏನೇ ಪ್ರಶ್ನೆ ಇದ್ದರೂ ಕೂಡ ನನಗೆ ಮುಕ್ತವಾಗಿ ಕೇಳ್ಬೋದು. ನಾನು ಅದಕ್ಕೆ ತಕ್ಕ ವೀಡಿಯೋ ಕೂಡ ಹಾ ಮಾಡಿ ಹಾಕ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನಾನು ನಿಮ್ಮ ಜೊತೆ ಇರುವುದರ ಮೂಲ ಜೊತೆಗೆ ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಸಂಪೂರ್ಣ ನನ್ನ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಮರಣದ ನಂತರ ಆತ್ಮ ಈ ಒಂಬತ್ತು ರಂಧ್ರಗಳ ಮೂಲಕ ಹೊರಹೋಗುತ್ತೆ. ಗರುಡ ಪುರಾಣವು ಮರಣದ ನಂತರ ಆತ್ಮಕ್ಕೆ ಏನಾಗುತ್ತದೆ ಎಂಬುದನ್ನು ಹೇಳುತ್ತದೆ. ಅದೇ ರೀತಿ ಆತ್ಮ ದೇಹದಿಂದ ಹೇಗೆ ಹೊರಹೋಗುತ್ತದೆ ಎಂಬುದನ್ನು ಹೇಳಲಾಗಿದೆ. ಮರಣದ ನಂತರ ಆತ್ಮ ದೇಹದಿಂದ ಹೇಗೆ ಹೊರಹೋಗುತ್ತೆ, ಅನ್ ಅನಂತರ ಆತ್ಮ ಹೇಗೆ ಸಂಚರಿಸುತ್ತದೆ ಅನ್ನೋದು ಗರುಡ ಪುರಾಣದಲ್ಲಿ. ಗರುಡ ಪುರಾಣ ಅಂದ್ರೇ ನಮ್ಮ ಹುಟ್ಟು ಸಾವುಗಳ, ಸ್ವರ್ಗ ನರಕಗಳ ಬಗ್ಗೆ ಉಲ್ಲೇಖ ಇರುವಂಥದ್ದು. ಈಗಾಗಲೇ ನಾನು ಅದರ ಬಗ್ಗೆ ವಿಡಿಯೋ ಕೆಲವು ವಿಡಿಯೋಗಳನ್ನು ಕೂಡ ಹಾಕಿದ್ದೇನೆ. ಎಲ್ಲ ಜೀವಿಗಳ ಜೀವನವು ನಶ್ವರವಾಗಿರುತ್ತದೆ. ಈ ಭೂಮಿಯಲ್ಲಿ ಯಾರೇ ಜನಿಸಿದರೂ ಅವರ ಸಾವು ನಿಶ್ಚಿತ ಅಲ್ವಾ? ಹುಟ್ಟು ಹೇಗೂ ಸಾವು ಸಾವು ಕೂಡ ನಿಶ್ಚಿತ. ಇದು ಯಾರಿಂದಲೂ ಬದಲಾಯಿಸಲು ಸಾಧ್ಯವಾಗದ ಸತ್ಯ. ಗರುಡ ಪುರಾಣ ಎನ್ನುವಂಥದ್ದು ಹಿಂದೂ ಧರ್ಮದ ಪ್ರಮುಖ ಗ್ರಂಥ. ಇದರಲ್ಲೂ ಕೂಡ ಈ ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದಲ್ಲಿ ಜನನ ಮರಣದ ನಂತರದ ಪರಿಸ್ಥಿತಿಗಳ ಕುರಿತು ಹೇಳಲಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಕರ್ಮಗಳ ಆಧಾರದ ಮೇಲೆ ಮರಣದ ಸಮಯದಲ್ಲಿ, ಮರಣದ ನಂತರ ಯಾವ ನೋವುಗಳನ್ನು ಅನುಭವಿಸುತ್ತಾನೆ, ಅವನು ಮಾಡಿದ ಪಾಪ ಪುಣ್ಯಗಳ ಲೆಕ್ಕಾಚಾರದಲ್ಲಿ. ಹಾಗೆಯೇ ಮರಣದ ಸಮಯದಲ್ಲಿ ಆತ್ಮ ದೇಹದಿಂದ ಹೊರಬರುವಂಥದ್ದು. ಒಬ್ಬ ವ್ಯಕ್ತಿ ಸತ್ತಾಗ ದೇಹದ ಯಾವ ಭಾಗದಿಂದ ಆತ್ಮ ಹೊರಬರುತ್ತದೆ ಎಂಬುದು ನಿಮಗೆ ತಿಳಿದಿದೆಯಾ? ಅಥವಾ ಗರುಡ ಪುರಾಣದಲ್ಲಿ ವ್ಯಕ್ತಿಯ ಕಾರ್ಯಗಳ ಪ್ರಕಾರ ವ್ಯಕ್ತಿಯ ಆತ್ಮವು ಆತನ ದೇಹದ ವಿವಿಧ ಅಂಗಗಳಿಂದ ಹೊರಬರುವಂಥದ್ದು ಅಂತ ಹೇಳಲಾಗಿದೆ. ಅದರ ಬಗ್ಗೆ ತಿಳಿದುಕೊಳ್ಳಲು ಬಯಸಿದರೆ ವಿಡಿಯೋ ನೋಡಿ. ದೇಹದ ಒಂಬತ್ತು ದ್ವಾರಗಳು. ಗರುಡ ಪುರಾಣದ ಪ್ರಕಾರ ದೇಹ ಒಂಬತ್ತು ದ್ವಾರಗಳಿಂದ ರೂಪುಗೊಂಡಿದೆ. ಇವುಗಳನ್ನೇ ನವರಂಧ್ರಗಳು ಅಂತ ಕರೆಯಲಾಗುತ್ತೆ. ದೇಹದ ಒಂಬತ್ತು ದ್ವಾರಗಳು ಗರುಡ ಪುರಾಣದ ಪ್ರಕಾರ ದೇಹ ಒಂಬತ್ತು ದ್ವಾರಗಳಿಂದ ರೂಪುಗೊಂಡಿದೆ. ಇವುಗಳನ್ನು ನವರಂಧ್ರ ಅಂತ ಕರೆಯಲಾಗುತ್ತದೆ. ಸಾವಿನ ಸಮಯದಲ್ಲಿ ಆತ್ಮವು ದೇಹದ ಈ ಒಂಬತ್ತು ರಂಧ್ರಗಳಲ್ಲಿ ಒಂದು ರಂಧ್ರ ಅಥವಾ ದ್ವಾರದಿಂದ ಹೊರಹೋಗುವಂಥದ್ದು. ದೇಹದಲ್ಲಿರುವ ನರ ನವದ್ವಾರಗಳು ಅಥವಾ ನವರಂಧ್ರಗಳೆಂದರೆ ಎರಡು ಕಣ್ಣುಗಳು, ಎರಡು ಕಿವಿಗಳು, ಎರಡು ಮೂಗಿನ ಹೊಳ್ಳೆಗಳು, ಬಾಯಿ, ವಿಸರ್ಜನಾ ಅಂಗಗಳು ಸೇರಿವೆ. ಆತ್ಮ ದೇಹದ ಯಾವ ಭಾಗದಿಂದ ಹೊರಹೋದರೆ ಶುಭ, ಯಾವ ದ್ವಾರದಿಂದ ಹೊರಹೋದರೆ ಅಶುಭ. ಆತ್ಮ ದೇಹದ ಯಾವ ಭಾಗದಿಂದ ಹೊರ ಹೋದರೆ ಶುಭ ಅನ್ನೋದನ್ನು ನೋಡೋದಾದರೆ, ಓರ್ವ ವ್ಯಕ್ತಿ ಸಾಯುವ ಸಮಯದಲ್ಲಿ ಅವನ ಆತ್ಮವು ಅವನ ಕಣ್ಣುಗಳಿಂದ ಹೊರಬಂದರೆ ಅಂತಹ ಜನರು ಬದುಕಲು ಹೆಚ್ಚು ಆಸೆಯನ್ನು ಹೊಂದಿರ್ತಾರೆ. ಅವರಿಗೆ ಸಾಯಲು ಕಿಂಚಿತ್ತೂ ಆಸೆ ಇರುವುದಿಲ್ಲ ಮತ್ತು ಅವರು ತಮ್ಮ ಕುಟುಂಬದೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರ್ತಾರೆ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇದು ಸತ್ಯ ಸತ್ಯ, ಯಾವುದೋ ಒಂದು ಮೂಢನಂಬಿಕೆ ಅಥವಾ ಇನ್ನೇನೂ ಅಲ್ಲ. ಇದು ಗರುಡ ಪುರಾಣದಲ್ಲಿ ಉಲ್ಲೇಖವಾದಂಥದ್ದೇ. ಹಾಗೆಯೇ ತಮ್ಮ ಇಡೀ ಜೀವನವನ್ನು ಕೇವಲ ಹಣದ ಸಂಪಾದನೆ ಮಾಡುವುದರಲ್ಲಿ ಕಳೆಯುವವರ ಆತ್ಮವು ಮರಣದ ಸಮಯದಲ್ಲಿ ವಿಸರ್ಜನಾ ಅಂಗಗಳ ಮೂಲಕ, ಅಂದರೆ ಮಲ ಮತ್ತು ಮೂತ್ರದ ಮೂಲಕ ಹೊರಬರುತ್ತದೆ. ಇದನ್ನೂ ಮಂಗಳಕರ ಅಂತ ಪರಿಗಣಿಸಲಾಗುವುದಿಲ್ಲ ನೋಡಿ. ಹಾಗೆಯೇ ಕೆಲವರ ಆತ್ಮ ಮೂಗಿನ ಮೂಲಕ ಹೋಗುತ್ತೆ. ಇದು ಅತ್ಯಂತ ಮಂಗಳಕರ. ಮೂಗಿನ ಮೂಲ ಹೊಳ್ಳೆಗಳ ಮೂಲಕ ಹೊರಬಂದರೆ ಅದು ಮಂಗಳಕರ. ಗರುಡ ಪುರಾಣದ ಪ್ರಕಾರ ಈ ಜನರು ಜೀವನದಲ್ಲಿ ತಮ್ಮ ಕರ್ತವ್ಯಗಳನ್ನು ಭಕ್ತಿಯಿಂದ ಮಾಡಿದ್ದಾರೆ. ಅವರು ತಮ್ಮ ಜೀವಿತ ಅವಧಿಯಲ್ಲಿ ಧರ್ಮ ಮಾರ್ಗದಲ್ಲಿ ಜೀವನವನ್ನು ನಡೆಸಿರ್ತಾರೆ. ಇವರು ಯಾರಿಗೂ ಹಿಂಸೆಯನ್ನು ಮಾಡದೆ, ಮೋಸವನ್ನು ಮಾಡದೆ ತಮ್ಮ ಜೀವನವನ್ನು ನಡೆಸಿರ್ತಾರೆ. ಗರುಡ ಪುರಾಣದಲ್ಲಿ ಬಾಯಿಯ ಮೂಲಕ ಆತ್ಮವು ವ್ಯಕ್ತಿಯ ದೇಹವನ್ನು ತೊರೆದರೆ ಅದನ್ನು ಸಹ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಜೀವನದಲ್ಲಿ ಯಾರು ಧರ್ಮದ ಮಾ ಒಂದು ಮಾರ್ಗವನ್ನು ಅನುಸರಿಸುತ್ತಾರೋ ಅವರ ಆತ್ಮ ಬಾಯಿಂದ ಹೊರ ಬರುವಂಥದ್ದು. ಗರುಡ ಈ ಥರ ಅಂದರೆ ಒಂದೊಂದು ಅಂಗದ ಅವರವರ ಒಂದು ಏನಿರುತ್ತೆ, ಅವರವರು ಮಾಡಿದ ಪಾಪ ಕರ್ಮ ಏನು ಪಾಪ ಪುಣ್ಯದ ಲೆಕ್ಕಾಚಾರದ ಒಂದು ಇದರಿಂದ ಅವರ ಒಂದೊಂದು ಏನು ಅವರ ಆತ್ಮ ಒಂದೊಂದು ಅಂಗಗಳಲ್ಲಿ ಹೊರಬರುವಂಥದ್ದು. ಈ ಥರ ಕೆಲವೊಂದು ನಾನು ಈಗಾಗಲೇ ಹೇಳಿದಲ್ವ, ಯಾವ ಅಂಗಗಳ ಮೂಲಕ ಹೊರಬಂದರೆ ಒಳ್ಳೆಯದು, ಯಾವ ಅಂಗಗಳ ಮೂಲಕ ಹೊರಬಂದರೆ ಒಳ್ಳೆಯದಲ್ಲ ಅನ್ನೋದು ಈಗ ನಿಮಗೆ ಅರ್ಥ ಆಗಿರಬಹುದು. ಗರುಡ ಪುರಾಣದಲ್ಲಿ ಹೇಳಿರೋ ಪ್ರಕಾರ ಮರಣಾನಂತರ ವ್ಯಕ್ತಿಯ ಆತ್ಮವು ದೇಹದ ದೇಹದ ನವರದ ಮೂಲಕ ಹೊರಹಾಕುತ್ತದೆ. ಇದನ್ನು ಕೂಡ ಮರಣ ಹೊಂದುತ್ತಿರುವ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಮಾಡಿದ ಪಾಪ ಪುಣ್ಯಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ, ನೆನಪಿಡಿ. ಅದಕ್ಕೆ ನಮಗೆ ದೇವರು ಕಳಿಸುವಾಗ, ಭೂಮಿ ಮೇಲೆ ಕಳಿಸುವಾಗಲೇ ಎರಡು, ಒಂದು ಪಾಪದ್ದು ಒಂದು ಪುಣ್ಯದ್ದು ಎರಡು ಕೈಗಳಲ್ಲಿ ಬುತ್ತಿಯನ್ನು ಕಳಿಸಿರ್ತಾರಂತೆ. ನಮಗೆ ಗೊತ್ತಿರೋದಿಲ್ಲ ಅಲ್ವಾ, ಅದು ಅಲ್ಲಿ ಮೇಲೆ ಹೋಗುವಾಗಲೇ ಗೊತ್ತಾಗೋದು ಅದರಲ್ಲಿ ಎಷ್ಟು ಪಾಪದ ಬುತ್ತಿಯಲ್ಲಿ ಎಷ್ಟು ಪಾಪದ ಇದು ಇದೆ, ಇನ್ನೊಂದು ಪುಣ್ಯದ ಲೆಕ್ಕಾಚಾರ ಇದೆ ಅನ್ನೋದು. ಅದಕ್ಕೆ ಆದಷ್ಟು ನಾವೇನು ಮಾಡಬೇಕು, ಉಪಕಾರ ಇಲ್ಲ ಅಂದರೂ ಉಪದ್ರವಾಗಿ ಬಾಳಬಾರ್ದು. ನಮ್ಮಷ್ಟಕ್ಕೆ ನಾವು ನಮ್ಮ ಒಂದು ದಿನವನ್ನು ಕಳೀತಾ ಇರಬೇಕು ಅಷ್ಟೆ.